ನಗರಸಭೆಯ ಸರ್ವತೋಮುಖ ಅಭಿವೃದ್ಧಿಗೆ ನೂತನ ಅಧ್ಯಕ್ಷರಾದ ಮಂಜುಳಾ ಪ್ರಸನ್ನಕುಮಾರ್ ಕಂಕಣಬದ್ಧರಾಗಿದ್ದಾರೆ ಎಂದು ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕ ಟಿ ರಘುಮೂರ್ತಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಅವರು ಚಳ್ಳಕೆರೆ ನಗರದ ನಗರಸಭೆ ಸಭಾಂಗಣದಲ್ಲಿ ನೂತನವಾಗಿ ಅಧ್ಯಕ್ಷರಾದ ಮಂಜುಳಾ ಪ್ರಸನ್ನಕುಮಾರ್ ಅವರಿಗೆ ಶುಭಾಶಯ ತಿಳಿಸಿ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದರು. ಇನ್ನು ನೂತನ ಅಧ್ಯಕ್ಷರಾಗಲು ಚಿತ್ರದುರ್ಗದ ವಿಧಾನಸಭಾ ಕ್ಷೇತ್ರದ ಕೆಸಿ ವೀರೇಂದ್ರ ಪಪ್ಪಿ ಅವರ ಸಹಕಾರ ತುಂಬಾ ಇದೆ. ಆದ್ದರಿಂದ ಶಾಸಕರು, ರಾಜಕಾರಣಿಗಳು, ಸದಸ್ಯರುಗಳ ಸಹಕಾರದಿಂದ ಇಂದು ಅವಿರೋಧವಾಗಿ ಆಯ್ಕೆಯಾದಂತಹ ಮಂಜುಳಾ ಪ್ರಸನ್ನಕುಮಾರ್ ಅವರು ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ ಎಂದಿದ್ದಾರೆ.
ನಮ್ಮ ಶಾಸಕರಿಗೆ ಮೊದಲನೇದಾಗಿ ಧನ್ಯವಾದ ಧನ್ಯವಾದಗಳನ್ನು ತಿಳಿಸ್ತೇನೆ. ಯಾಕಂದ್ರೆ ಅವ್ರದ್ದು ತುಂಬಾ ನಮಗೆ ಸಹಕಾರ ಇದೆ. ಅವ್ರ ಸಹಕಾರ ಇರೋದ್ರಿಂದ ಈ ದಿನ ನಗರಸಭೆ ಅಧ್ಯಕ್ಷ ಸ್ಥಾನದಲ್ಲಿ ನಾನು ಇರೋದು. ಈ ಈ ಸ್ಥಾನ ಪಡೆಯೋದಕ್ಕೆ ನಮ್ಮ ಸ ನಮ್ಮ ವಿಶ್ವಕರ್ಮ ಸಮಾಜದ ಬಾಂಧವರು ತುಂಬಾ ಮುಖ್ಯ ಆಗಿದ್ದಾರೆ. ಹಾಗೆ ನಮ್ಮ ಕುಟುಂಬ ಕುಟುಂಬಸ್ಥರು ಮತ್ತೆ ನಗರಸಭೆ ಸದಸ್ಯರು ಮತ್ತೆ ಸಮಾಜದ ಮುಖ್ಯ ಮುಖಂಡ ಮುಖಂಡರು ಅಂತಾನೆ ಹೇಳ್ಬೋದು. ಎಲ್ಲರ ಸಹಕಾರದಿಂದ ಈ ದಿನ ನಾನು ನಗರಸಭೆ ಅಧ್ಯಕ್ಷಿಣಿಯಾಗಿ ಸ್ಥಾನ ಅಲಂಕರಿಸಿದ್ದೀನಿ. ಎಲ್ಲರಿಗೂ ನನಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು ಅಂತ ತಿಳಿಸ್ತೀನಿ. ನ ಶಾಸಕರ ಮಾರ್ಗದರ್ಶನದಲ್ಲಿ ಅವರ ಒಂದು ಅವರ ಒಂದು ಅವರ ಒಂದು ಮಾರ್ಗದರ್ಶನದಂತೆ ನಗರ ನಗರಸಭೆಯನ್ನು ಸರ್ವತೋಮುಖ ಅಭಿವೃ ನಗರದ ಅಭಿವೃದ್ಧಿಗೋಸ್ಕರ ನಾವು ಕೆಲಸ ಕೆಲಸವನ್ನು ಮಾಡ್ತೇವೆ ಅಂತ ಈ ಒಂದು ಕ್ಷಣ ನಾನು ಎಲ್ಲರಿಗೆ ತಿಳಿ ತಿಳಿಸ್ತೀನಿ. ಧನ್ಯವಾದಗಳು.
ಇದೇ ಸಂದರ್ಭದಲ್ಲಿ ನೂತನವಾಗಿ ನಗರಸಭೆ ಅಧ್ಯಕ್ಷರಾಗಿ ಆಯ್ಕೆಯಾದ ಮಂಜುಳಾ ಪ್ರಸನ್ನಕುಮಾರ್ ಅವರು ಮಾಧ್ಯಮದೊಂದಿಗೆ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ನಗರಸಭೆಯ ಉಪಾಧ್ಯಕ್ಷರಾದ ಸುಮಾ ಭರಮಯ್ಯ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ, ಸದಸ್ಯ ರಾಘವೇಂದ್ರ, ಕವಿತಾ ಸುಜಾತ, ಜೈತುಂಬಿ ಮಾಲಿಕ್ ಸಾಬ್, ಪ್ರಶಾಂತ್ ಕುಮಾರ್, ನೇತಾಜಿ ಪ್ರಸನ್ನ, ಹಳೆ ನಗರದ ವೀರಭದ್ರಪ್ಪ, ಮುಖಂಡರಾದ ಆರ್ ಪ್ರಸನ್ನಕುಮಾರ್, ಫರೀದ್ ಖಾನ್ ಇನ್ನಿತರೆ ಹಲವು ಸದಸ್ಯರುಗಳು ಚುನಾವಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದ ಜಿಲ್ಲಾ ಉಪವಿಭಾಗಾಧಿಕಾರಿ ಮಹಿಬೂಬ್ ಜಿಲಾನ್ ಹಾಗೂ ತಹಶೀಲ್ದಾರ್ ರೆಹನ್ ಪಾಷಾ ಇತರರ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ತಡಿ, ನಾನು ಹೇಳ್ತೀನಿ.
ಸುಮಕ್ಕ ಭರಮಣ್ಣವರಿದ್ದಾರೆ ಮತ್ತು ಮಾಜಿ ಅಧ್ಯಕ್ಷರುಗಳಿದ್ದಾರೆ, ಎಲ್ಲ ಗೌರವಾನ್ವಿತ ಸದಸ್ಯರುಗಳಿದ್ದಾರೆ, ಎಲ್ಲ ಸಮಾಜದ ಮುಖಂಡರುಗಳು ಪಕ್ಷಾತೀತವಾಗಿ ಎಲ್ಲ ಇಲ್ಲಿ ಸೇರಿದ್ದಾರೆ ಮತ್ತು ಮಾಧ್ಯಮದ ಸ್ನೇಹಿತರೆ, ತಮಗೆಲ್ರಿಗೂ ಗೊತ್ತಿರುವಂತೆ ಇವತ್ತು ನಗರಸಭೆಯ ಅಧ್ಯಕ್ಷನಾಗಿ ಶ್ರೀಮತಿ ಮಂಜುಳಮ್ಮ ಪ್ರಸನ್ನ ಕುಮಾರ್ ಅವರು ಅದು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಇವತ್ತು ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಏನು ನಗರಸಭೆ ಬಹುಶಃ ಈ ಬಾರಿ ಇಡೀ ರಾಜ್ಯದಲ್ಲಿ ಬಹಳ ಒಂದು ಐದು ವರ್ಷದ ಅವಧಿ ಹೋಗಿ ಈಗ ಎಷ್ಟು ವರ್ಷ ಆ ಕಾರಣಾಂತರಗಳಿಂದ ಆರೂವರೆ ವರ್ಷ ನಡೀತಿದೆ. ಇನ್ನು ಇನ್ನೂ ಏಳು ತಿಂಗಳು ಅವಧಿ ಇದೆ. ಇಲ್ಲಿ ನಗರಸಭೆ ಅಧ್ಯಕ್ಷತೆ ಮತ್ತು ಉಪಾಧ್ಯಕ್ಷರಾಗಿ ಏನು ಮೂವತ್ತೊಂದು ಜನ ಸದಸ್ಯರಿದ್ದಾರೆ. ಇಲ್ಲಿ ಎಲ್ಲ ಸಮಾಜದಲ್ಲಿ ಎಲ್ರಿಗೂ ಕೂಡ ನಮಗೆ ನಮ್ಮ ಸಮಾಜದವರು ಅಧ್ಯಕ್ಷರು ಆಗ್ಬೇಕು, ನಮ್ಮ ವಾರ್ಡ್ನವ್ರು ಆಗ್ಬೇಕಂತ ಹೇಳಿ ಒತ್ತಾಸೆ ಇರುತ್ತೆ. ಹಾಗಾಗಿ ಕೆಲವೊಂದು ಹೊಂದಾಣಿಕೆ ನಮ್ಮ ಎಲ್ಲ ಮೂವತ್ತೊಂದು ಜನ ಸದಸ್ಯರು ಕೂಡ ಅದಕ್ಕೆ ಕಾರಣರಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷ ಬಹುಮತ ಹೊಂದಿದ್ರು ಕೂಡ ಅದಕ್ಕೆ ಏನು ನಾವು ಅಧ್ಯಕ್ಷರಾಗಬೇಕು, ಉಪಾಧ್ಯಕ್ಷರಾಗಬೇಕು ಮಾಡಬೇಕು. ಆ ಸಂದರ್ಭದಲ್ಲಿ ಸಮಾಜದವನ್ನು ಗುರುತಿಸಿ, ಯಾವ ಸಮಾಜಕ್ಕೆ ಆಗಿಲ್ಲ ಅದನ್ನು ಗುರುತಿಸಿ, ಏನು ನಮಗೆ ಪ್ರತ ನಮ್ಮ ಏನು ನಮ್ಮ ನಡವಳಿಕೆಗಳೇನಿದೆ, ಏನು ಮುನ್ಸಿಪಲ್ ಆಕ್ಟ್ ಏನಿದೆ ಅದ್ರ ಪ್ರಕಾರ ಇದ್ರೂ ಆ ಒಂದು ಕಾನೂನು ವ್ಯಾಪ್ತಿ ಒಳಗೆ ಆ ಸಮಾಜಕ್ಕೆ ಎಲ್ಲ ಸಮಾಜಕ್ಕೂ ಕೂಡ ಪ್ರಾತಿನಿಧ್ಯ ಬೇಕು ಅಂತ ಹೇಳಿ ಎಲ್ಲ ಬಯಸಂತ ಸಂದರ್ಭದಲ್ಲಿ ಇವತ್ತು ವಿಶ್ವಕರ್ಮ ಸಮಾಜಕ್ಕೆ ಸಂಬಂಧಿಸಿದಂಥ ನಮ್ಮ ಮಂಜುಳಮ್ಮನವರು ಅವರ ಪತಿ ನಿಮಗೆಲ್ಲ ಗೊತ್ತಿರುವಂತೆ ಕಾಂಗ್ರೆಸ್ ಪಕ್ಷದಲ್ಲಿ ಬೇರೆ ಬೇರೆ ಒಂದು ಹುದ್ದೆಗಳನ್ನು ಅಲಂಕರಿಸಿ ಪಕ್ಷದ ಕೆಲಸಗಳನ್ನು ಮಾಡಿದ್ದಾರೆ, ನಗರಸಭೆ ಸದಸ್ಯರಾಗಿ ಮಾಡಿದ್ದಾರೆ. ಆ ಸಮಾಜದವ್ರದ್ದು ಕೂಡ ಒತ್ತಾಸೆ ಎಲ್ಲ ಇತ್ತು, ಅದು ಇವತ್ತು ಪೂರೈಸಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋದ್ರ ಮುಖಾಂತರ ಈ ಒಂದು ಸಂದರ್ಭದಲ್ಲಿ ಅವರು ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಉಪಾಧ್ಯಕ್ಷರು ಕೂಡ ಅಷ್ಟೇನೆ, ಇಲ್ಲಿ ಎಷ್ಟೇ ಸಮಾಜಕ್ಕೆ ಇದ್ರೂ ಎಲ್ಲರೂ ಬಹಳಷ್ಟು ಹೊಂದಾಣಿಕೆಯಿಂದ ಎಲ್ರಿಗೂ ಪ್ರಾತಿನಿಧ್ಯ ಸಿಗಬೇಕು. ಲೇಡಿ ಬಂದಂಥ ಸಂದರ್ಭದಲ್ಲಿ ಆ ಕಾನೂನು ವ್ಯಾಪ್ತಿನೊಳಗೆ ಬಂದು ಅವರು ಕೂಡ ಉಪಾಧ್ಯಕ್ಷರಾಗ್ತಾ ಇದ್ದಾರೆ. ಒಟ್ಟಾರೆಯಾಗಿ ಎಲ್ಲ ಮೂವತ್ತೊಂದು ಜನರು ಸದಸ್ಯರವರ ಅವರಿಗೆ ಸಹಕಾರ ಇರಲಿ. ಅವ್ರು ಎಷ್ಟು ವರ್ಷ ಎಷ್ಟು ತಿಂಗಳು ಇರ್ತಾರೋ ಎಷ್ಟು ಅವಧಿ ಇರ್ತಾರೋ ಅದು ಮುಖ್ಯ ಅಲ್ಲ. ಅವ್ರು ಇದ್ದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಆ ನಗರ ನಗರದ ಹಿತದೃಷ್ಟಿಯಿಂದ ಅವ್ರಿಗೆಲ್ಲರೂ ಅಭಿವೃದ್ಧಿಯ ದೃಷ್ಟಿಯಿಂದ ಎಲ್ಲರೂ ಕೂಡ ಕೈ ಜೋಡಿಸಿ ಅವರು ಸುಗಮವಾಗಿ ಕೆಲಸ ಮಾಡಲಿ ಅಂತ ಹೇಳಿ ಹಾರೈಸ್ತಾ ಇನ್ನೊಮ್ಮೆ ಅವರಿಗೆ ಅಭಿನಂದಿಸ್ತಾ ಎಲ್ಲ ಬಂದಂಥವ್ರು ಎಲ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿ, ನಮ್ಮ ಇದರಲ್ಲಿ ನಮ್ಮ ಚಿತ್ ಚಳ್ಳಕೆರೆ ಚಿತ್ರದುರ್ಗ ಶಾಸಕರು ಕೂಡ ಬಹಳಷ್ಟು ಅವರು ಇದಕ್ಕೆ ಸಹಕರಿಸಿದ್ದಾರೆ. ಯಾಕಂದ್ರೆ ಅವರು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದವರು. ಅದೇನೇ ಇದ್ರು ನಾನು ವಿವರವಾಗಿ ಹೇಳಲ್ಲ. ಒಟ್ಟಾರೆಯಾಗಿ ಈಗ ಇಲ್ಲಿ ಅಧ್ಯಕ್ಷನೇ ಆಗಲಿಕ್ಕೆ ಸಹಕರಿಸಿದಂಥ ಎಲ್ರಿಗೂ ಎಲ್ಲ ಸಮಾಜಕ್ಕೂ, ಎಲ್ಲ ಸಮಾಜದ ಬಂಧುಗಳಿಗೂ, ವಿಶೇಷವಾಗಿ ನಮ್ಮ ನಗರಸಭೆಯ ಸದಸ್ಯರು ಯಾರೆಲ್ಲ ಇದ್ದಾರೆ ಅವ್ರಿಗೆಲ್ರಿಗೂ ಕೂಡ ಏನು ನಾವು ಒಂದು ತೀರ್ಮಾನವನ್ನು ಮಾಡಿದ್ವಿ, ಅದಕ್ಕೆಲ್ಲರೂ ಕೂಡ ಬದ್ಧರಾಗಿ ಸಹಕಾರ ನೀಡಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತಾ.
ಚುನಾವಣೆ ಸುವ್ಯವಸ್ಥಿತವಾಗಿ ಸುಶಾಂತಿಯಿಂದ ನಡೆದಿರುತ್ತದೆ. ಇವತ್ತಿನ ನಗರಸಭೆ ಅಧ್ಯಕ್ಷರ ಚುನಾವಣೆಯಲ್ಲಿ ಏಕೈಕ ಅಭ್ಯರ್ಥಿ ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಅವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.
ಮಂಜುಳಮ್ಮ, ಮಂಜುಳಮ್ಮ.
ಆರ್ ಮಂಜುಳಾ.
ಮಂಜುಳಾ.
ಆ, ವಾರ್ಡ್ ನಂಬರ್ ಹದಿನಾಲ್ಕರ ಸದ ಇಪ್ಪತ್ನಾಲ್ಕರ ಸದಸ್ಯರು ಆ, ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾವುದೇ ಸದಸ್ಯರು ನಾಮಪತ್ರ ಸಲ್ಲಿಸದೇ ಇರುವುದರಿಂದ ಶ್ರೀಮತಿ ಆರ್ ಮಂಜುಳಾ ಇವರನ್ನೇ ಅಧ್ಯಕ್ಷರಾಗಿ ಘೋಷಿಸಲಾಗಿರುತ್ತದೆ.
ಅವಿರೋಧವಾಗಿ ಸರ್.
ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. Thanks.